ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು 6ನೇ ತರಗತಿಯ ಇತಿಹಾಸದಲ್ಲಿ ಉತ್ತರ ಭಾರತದ ಪ್ರಾಚೀನ ರಾಜಮನೆತನಗಳು, ಇದರಲ್ಲಿ ಗುಪ್ತರ ಬಗ್ಗೆ ಇರುವಂತಹ ಪ್ರಶ್ನೋತ್ತರಗಳನ್ನ ನೋಡೋಣ ಮಕ್ಕಳ. ನೋಡಿ, ಇದು ಗುಪ್ತರಿಗೆ ಸಂಬಂಧಪಟ್ಟಿರುವಂಥದ್ದು. ಫಸ್ಟ್ ಹೆಡಿಂಗ್ ನೋಡಿ, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಓಕೆ, ಮೊದಲನೇದಾಗಿ ಗುಪ್ತರ ರಾಜಧಾನಿ ಡ್ಯಾಶ್. ಉತ್ತರ ಪಾಟಲಿಪುತ್ರ. ಎರಡನೇದಾಗಿ ಕವಿರಾಜ ಬಿರುದು ಹೊಂದಿದ್ದ ಗುಪ್ತರ ರಾಜ ಡ್ಯಾಶ್. ಉತ್ತರ ಸಮುದ್ರಗುಪ್ತ. ಮೂರನೇದಾಗಿ ಮುದ್ರಾ ರಾಕ್ಷಸ ಕೃತಿಯನ್ನು ಬರೆದವರು ಡ್ಯಾಶ್. ಉತ್ತರ ವಿಶಾಖದತ್ತ. ನಾಲ್ಕನೇದಾಗಿ ಕವಿಕುಲ ಗುರು ಎಂಬ ಬಿರುದನ್ನು ಹೊಂದಿದ್ದ ಮಹಾಕವಿ ಡ್ಯಾಶ್. ಉತ್ತರ ಕಾಳಿದಾಸ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಪ್ರಶ್ನೆ 1, ಅಲಹಾಬಾದ್ ಸ್ತಂಭ ಶಾಸನದಲ್ಲಿ ಯಾವ ಚಕ್ರವರ್ತಿಯ ವಿವರಗಳಿವೆ? ಉತ್ತರ ಅಲಹಾಬಾದ್ ಸ್ತಂಭ ಶಾಸನದಲ್ಲಿ ಸಮುದ್ರಗುಪ್ತ ಚಕ್ರವರ್ತಿಯ ವಿವರಗಳಿವೆ. ಪ್ರಶ್ನೆ 2, ಗುಪ್ತರ ಕಾಲದಲ್ಲಿ ಭಾರತಕ್ಕೆ ಭೇಟಿ ನೀಡಿದ ಚೀನಿ ಯಾತ್ರಿಕ ಯಾರು? ಉತ್ತರ ಗುಪ್ತರ ಕಾಲದಲ್ಲಿ ಭಾರತಕ್ಕೆ ಭೇಟಿ ನೀಡಿದ ಚೀನಿ ಯಾತ್ರಿಕ ಫಾಹಿಯಾನ್. ಪ್ರಶ್ನೆ 3, ಕಾಳಿದಾಸನು ರಚಿಸಿದ ಯಾವುದಾದರೂ ಒಂದು ನಾಟಕವನ್ನು ಹೆಸರಿಸಿ. ಉತ್ತರ ಕಾಳಿದಾಸನು ರಚಿಸಿದ ನಾಟಕ ಅಭಿಜ್ಞಾನ ಶಾಕುಂತಲಂ. ಪ್ರಶ್ನೆ 4, ಮೃಚ್ಛಕಟಿಕ ಯಾರು ರಚಿಸಿದ ಕೃತಿಯಾಗಿದೆ? ಉತ್ತರ ಮೃಚ್ಛಕಟಿಕ ಶೂದ್ರಕ ರಚಿಸಿದ ಕೃತಿಯಾಗಿದೆ. ಪ್ರಶ್ನೆ 5, ಅಮರಸಿಂಹನು ರಚಿಸಿದ ಶಬ್ದಕೋಶ ಯಾವುದು? ಉತ್ತರ ಅಮರಸಿಂಹನು ರಚಿಸಿದ ಶಬ್ದಕೋಶ ಅಮರಕೋಶ. ಪ್ರಶ್ನೆ 6, ಗುಪ್ತರ ಕಾಲದ ಪ್ರಸಿದ್ಧ ಗಣಿತಶಾಸ್ತ್ರಜ್ಞನ ಹೆಸರೇನು? ಉತ್ತರ ಗುಪ್ತರ ಕಾಲದ ಪ್ರಸಿದ್ಧ ಗಣಿತಶಾಸ್ತ್ರಜ್ಞ ಆರ್ಯಭಟ. ನೆಕ್ಸ್ಟ್ ಮೇನ್ ನೋಡಿ ಮಕ್ಕಳ, ಗುಂಪಿನಲ್ಲಿ ಚರ್ಚಿಸಿ ಉತ್ತರ ಬರೆಯಿರಿ. ಪ್ರಶ್ನೆ 1, ಸಮುದ್ರಗುಪ್ತನ ಸಾಧನೆಯನ್ನು ಬಣ್ಣಿಸಿ. ಉತ್ತರ ನೋಡಿ, ಸಮುದ್ರಗುಪ್ತನ ಸಾಧನೆಗಳು: ಇವನು ಉತ್ತರ ಭಾರತದ 9 ರಾಜರನ್ನು ಸೋಲಿಸಿದನು. ಅಫ್ಘಾನಿಸ್ತಾನದ ಕುಶಾನರನ್ನು ಸೋಲಿಸಿದನು. ಗುಜರಾತಿನ ಶಕರನ್ನು ಸೋಲಿಸಿದನು.
ದಕ್ಷಿಣ ಭಾರತದ 12 ರಾಜರನ್ನು ಸೋಲಿಸಿದನು. ವಿದ್ಯಾಪೋಷಕನಾಗಿದ್ದನು. ಕವಿ ಹಾಗೂ ಸಂಗೀತಗಾರನಾಗಿದ್ದನು. ಪ್ರಶ್ನೆ 2, ಸಂಸ್ಕೃತ ಸಾಹಿತ್ಯಕ್ಕೆ ಗುಪ್ತರ ಕೊಡುಗೆಯನ್ನು ವಿವರಿಸಿ. ಉತ್ತರ: ಕಾಳಿದಾಸನು ಅಭಿಜ್ಞಾನ ಶಾಕುಂತಲಂ ಕೃತಿ ರಚಿಸಿದನು. ಶೂದ್ರಕನು ಮೃಚ್ಛಕಟಿಕ ಕೃತಿ ರಚಿಸಿದನು. ವಿಶಾಖದತ್ತನು ಮುದ್ರಾ ರಾಕ್ಷಸ ಕೃತಿ ರಚಿಸಿದನು. ವಿಷ್ಣು ಶರ್ಮನು ಪಂಚತಂತ್ರ ಕೃತಿ ರಚಿಸಿದನು. ಅಮರಸಿಂಹನು ಅಮರಕೋಶ ಕೃತಿ ರಚಿಸಿದನು. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಎ ಪಟ್ಟಿ ಮತ್ತು ಬಿ ಪಟ್ಟಿಯಲ್ಲಿನ ವಿಷಯಗಳನ್ನು ಹೊಂದಿಸಿ ಬರೆಯಿರಿ. ಉತ್ತರ ನೋಡಿ ಮಕ್ಕಳ, ಇದು ಎ ಪಟ್ಟಿ, ಇದು ಬಿ ಪಟ್ಟಿ. ಓಕೆ, ಮೊದಲನೇದಾಗಿ ಕವಿರಾಜ, ಸರಿಯಾದ ಉತ್ತರ ಸಮುದ್ರಗುಪ್ತ. ಕವಿರಾಜ ಸಮುದ್ರಗುಪ್ತ. ವಿಕ್ರಮಾದಿತ್ಯ ಎರಡನೆಯ ಚಂದ್ರಗುಪ್ತ. ಫಾಹಿಯಾನ್ ಗೋ ಕೋ ಕಿ. ಮೆಹರೌಲಿ ಕಬ್ಬಿಣದ ಕಂಬ. ವರಾಹಮಿಹಿರ ಖಗೋಳಶಾಸ್ತ್ರಜ್ಞ. ಮಕ್ಕಳ, ಇಲ್ಲಿಗೆ ಗುಪ್ತರು ಇವರಿಗೆ ಸಂಬಂಧಪಟ್ಟಂತಹ ಎಲ್ಲ ಪ್ರಶ್ನೋತ್ತರಗಳು ಹೊಂದಿಸಿ ಬರೆಯಿರಿ, ಬಿಟ್ಟ ಸ್ಥಳ ತುಂಬಿರಿ, ಎಲ್ಲ ಮುಗ್ದಾಗಿದೆ ಮಕ್ಕಳ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you, thank you for watching. Bye bye.